ಆರನೇ ತರಗತಿಯ ವಿದ್ಯಾರ್ಥಿಗಳಿಗೆ ಮತ್ತು ಉಪಾಧ್ಯಾಯರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ಒಂದು ಪಾಠದಲ್ಲಿ ಒಂದು ವಿಶೇಷತೆ ಏನಿದೆ ಅಂತ ಹೇಳಿದರೆ, ಒಂದು Chapter, ಒಂದು ಅಧ್ಯಾಯದಲ್ಲಿ ಕೊಟ್ಟಿರ್ತಕ್ಕಂಥ ಚಿತ್ರಗಳನ್ನು ನೀವು ಎಷ್ಟು ಬಳಸ್ತೀರಾ ಅಥವಾ ಬಳಸದೇ ಇದ್ದರೆ ಹೇಗೆ ಬಳಸಬೇಕು ಅನ್ನೋದನ್ನು ನಾನಿವತ್ತು ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಚಿತ್ರಗಳನ್ನು ನೋಡಿ ಅವುಗಳನ್ನು ಸ್ವಲ್ಪ ವಿಶ್ಲೇಷಣೆ ಮಾಡಿ ಉಪಾಧ್ಯಾಯರು ಹೇಳಿಕೊಟ್ರೆ ಮಕ್ಕಳಿಗೆ ಆ ಒಂದು ಕಲಿತಂಥ ವಿದ್ಯೆ ಇರುತ್ತಲ್ಲ, ಅಥವಾ ಕಲಿತಂಥ ವಿಷಯಗಳು ಸಸ್ಯಗಳ ಬಗ್ಗೆ ತುಂಬ ಬಹಳ ದಿನಗಳ ಕಾಲ ಅದು ಜ್ಞಾಪಕ ಶಕ್ತಿಯಲ್ಲಿರುತ್ತೆ ಅಂತ ನನ್ನ ಅನುಭವವಾಗಿದೆ. ಆದ್ದರಿಂದ ಈ ಒಂದು ಪಾಠದಲ್ಲಿ ಒಂದು ಆರನೇ ತರಗತಿಯ ಒಂದು ಅಧ್ಯಾಯ ಸಸ್ಯಗಳು ಅಂತಕ್ಕಂಥ ಅಧ್ಯಾಯದಲ್ಲಿ ಒಟ್ಟು ಎಷ್ಟು ಎಷ್ಟು ಚಿತ್ರಗಳಿವೆ, ಅದನ್ನು ಹೇಗೆ ನೋಡಬೇಕು ಅನ್ನೋದನ್ನು ನಾನು ಹೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಆರನೇ ತರಗತಿಯ ಪಠ್ಯಪುಸ್ತಕದಲ್ಲಿ ಸಸ್ಯಗಳು ಅಂತಕ್ಕಂಥ ಒಂದು ಅಧ್ಯಾಯದಲ್ಲಿ ಒಟ್ಟು 24 ಚಿತ್ರಗಳನ್ನು ನಾನು ನೋಡಿದ್ದೀನಿ. ಅವುಗಳನ್ನು ಹೇಗೆ ವಿಶ್ಲೇಷಣೆ ಮಾಡಬೇಕು ಅನ್ನೋದನ್ನು ನಾನು ನಿಮ್ಮ ಜೊತೆಗೆ ಚರ್ಚೆ ಮಾಡೋದಕ್ಕೆ ಇಷ್ಟಪಡ್ತೀನಿ. ಉಪಾಧ್ಯಾಯರಾಗಲಿ ವಿದ್ಯಾರ್ಥಿಗಳಾಗಲಿ ಈ ರೀತಿ ಚಿತ್ರಗಳನ್ನು ನೋಡಿ ಅವುಗಳಿಂದ ಬರ್ತಕ್ಕಂಥ ವಿಷಯಗಳನ್ನು ಕಲಿಯೋದಕ್ಕೆ ಪ್ರಯತ್ನ ಮಾಡಬೇಕು. ನಾನು 24 ಚಿತ್ರಗಳ ಪಟ್ಟಿ ಮಾಡಿದ್ದೀನಿ. ಪುಸ್ತಕದ ಅಧ್ಯಾಯವನ್ನು ಪೂರ್ತಿ ತೆಗೆದು ನೋಡಿ ಒಟ್ಟು 24 ಚಿತ್ರಗಳನ್ನು ಕೊಟ್ಟಿದ್ದಾರೆ ಲೇಖಕರು. ಅಷ್ಟೊಂದು ಕಷ್ಟಪಟ್ಟು ಚಿತ್ರಗಳನ್ನು ಕೊಟ್ಟಾಗ ನಾವು ಚಿತ್ರಗಳನ್ನೇ ಉಪಯೋಗಿಸದೇ ಇದ್ದರೆ ಆ ಒಂದು ಚಿತ್ರಗಳ ಒಂದು ಕೆಲಸ ವ್ಯರ್ಥವಾಗುತ್ತೆ. ಆದ್ದರಿಂದ ಈ 24 ಚಿತ್ರಗಳು ಯಾವುದು ಅನ್ನೋದನ್ನು ನಾನು ತೋರಿಸ್ತೀನಿ. ಬನ್ನಿ ಮುಂದಕ್ಕೆ ಹೋಗೋಣ. ಕೊಟ್ಟಿರುವ ಚಿತ್ರಗಳನ್ನು ನಾವು ವಿಶ್ಲೇಷಣೆ ಮಾಡಬೇಕಾದ್ರೆ ಇಲ್ಲಿ ಇರ್ತಕ್ಕಂಥ ಪದಗಳನ್ನು ನಾವು ಉಪಯೋಗಿಸ್ಬೇಕಾಗ್ಬೋದು. ಅಲ್ಲಿ ಸುಮಾರು ಪದಗಳಿವೆ. ಇವೆಲ್ಲ ಸಹಿತ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪದಗಳು. ಸಸ್ಯಗಳ ವೀಕ್ಷಣೆ ಮಾಡಬೇಕು. ಸಸ್ಯಗಳನ್ನು ಹೊರಗಡೆ ಮಾಡೋದಾದರೆ ಅಟ್ಲೀಸ್ಟ್ ಈ ಒಂದು ಚಿತ್ರಗಳಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನು ವೀಕ್ಷಣೆ ಮಾಡಿ ಮಕ್ಕಳಿಗೆ ಇಲ್ಲಿ ಕೊಟ್ಟಿರ್ತಕ್ಕಂಥ ವಿಚಾರಗಳ ಬಗ್ಗೆ ನೀವು ಹೇಳಬೇಕಾಗ್ಬೋದು. ಉದಾಹರಣೆಗೆ ಇಲ್ಲಿ ಸುಮಾರು ಒಂದು 25ರಿಂದ 28 ಪದಗಳಿವೆ. ಅದು ವೈಜ್ಞಾನಿಕ ಪದಗಳು ಅಂತಲೇ ಕರಿಬೋದು ನಾವು, ಸೈಂಟಿಫಿಕ್ ಟರ್ಮ್ಸ್ ಅಂತ ಹೇಳ್ಬೋದು. ಎಲೆಗಳು ಮೊದಲಾದ ಎಲ್ಲ ಪದಗಳನ್ನು ಉಪಯೋಗಿಸಿ ಮಕ್ಕಳು ಚಿತ್ರಗಳನ್ನು ಹೇಗೆ ವಿಶ್ಲೇಷಣೆ ಮಾಡಬೇಕು ಅನ್ನೋದನ್ನು ನೀವು ಕಲಿಸ್ಕೊಡ್ಬೇಕಾಗುತ್ತೆ.
ಇಲ್ಲಿ ಚಿತ್ರ ಎರಡಿದೆ. ನಾನು ಹೆಚ್ಚು ಇದ್ರ ಬಗ್ಗೆ ಹೇಳಲ್ಲ. ನೀವು ಅಕಸ್ಮಾತಾಗಿ ಯಾವ್ದಾದ್ರು ಒಂದು ಪಾರ್ಕು ಅಥವಾ ಗಿಡಗಳು ಇರ್ತಕ್ಕಂಥ ಪ್ರದೇಶಕ್ಕೆ ಹೋದಾಗ ಅಲ್ಲಿ ವೀಕ್ಷಣೆ ಮಾಡಿ, ಆ ವೀಕ್ಷಣೆ ಮಾಡಿ ಅಲ್ಲಿಂದ ಬರ್ತಕ್ಕಂಥ ವಿಚಾರಗಳನ್ನು ಮಕ್ಕಳಿಗೆ ತಿಳಿಸ್ಬೇಕು. ಅದು ಮೊದಲನೇ ಚಿತ್ರದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಎರಡನೇ ಚಿತ್ರದಲ್ಲಿ ಮೂರು ಜಾತಿಯ ಸಸ್ಯಗಳು ಇರುತ್ತೆ. ಮೂರು ರೀತಿಯ ಸಸ್ಯಗಳು ಸಾಮಾನ್ಯವಾಗಿ ಅವುಗಳನ್ನು ಮೂಲಿಕೆ, ಪೊದೆಗಳು ಮತ್ತು ಮರಗಳು ಅಂತ ಹೇಳ್ತಾರೆ. ಅದಕ್ಕೆ ಏನು ಹೇಗೆ ಅನ್ನೋದಕ್ಕೆ ಇಲ್ಲಿ ಚಿತ್ರದಲ್ಲಿ ಕೊಟ್ಟಿದ್ದಾರೆ. ಮೊದಲನೇ ಚಿತ್ರ ನೋಡಿ, ಇಲ್ಲಿ ನಾವು ಇಲ್ಲಿರ್ತಕ್ಕಂಥ ಚಿತ್ರವನ್ನು ನೋಡಿದಾಗ ಅದು ಒಂದು ಚಿಕ್ಕದಾಗಿರ್ತಕ್ಕಂಥ ಗಿಡ, ಎರಡನೇದು ಪೊದೆ, ಮೂರನೇದು ಮರ. ಇವುಗಳ ಬಗ್ಗೆ ನೀವು ಸ್ವಲ್ಪ ವಿಶ್ಲೇಷಣೆ ಮಾಡಬೇಕಾಗುತ್ತೆ. ಚಿತ್ರ 4 ಮತ್ತು 5ನೇ ಚಿತ್ರವನ್ನು ಕೊಟ್ಟಿದ್ದೀನಿ. ಇವುಗಳನ್ನು ಸಹಿತ ನೀವು ಪುಸ್ತಕದಲ್ಲಿ ಓದಿ ಬರಿಬೇಕು. ಇಲ್ಲಿ ಉದಾಹರಣೆಗೆ ನೋಡಿ, ಚಿತ್ರ 7.4 ಅಂತಿದೆ, ಅಡರು ಬಳ್ಳಿ ಅಂತಿದೆ. ಅದು ಏನು ಅಂತ ನೀವು ಮಕ್ಕಳಿಗೆ ಇದನ್ನು ಎಕ್ಸ್ಪ್ಲೇನ್ ಮಾಡಿ. ನಾನು ಮುಂದಿನ ಒಂದು ಚಿತ್ರದಲ್ಲಿ ಎಕ್ಸ್ಪ್ಲೇನ್ ಹೇಗೆ ಮಾಡಬೇಕು ಅಂತ ತೋರಿಸ್ತೀನಿ. ಈಗ ಈ ಚಿತ್ರವನ್ನು ನೋಡಿದ್ದೀರ ನೀವು. ಅನೇಕ ಸಾರಿ ಪ್ರಯೋಗಗಳನ್ನು ಶಾಲೆಯಲ್ಲಿ ಮಾಡೋದಕ್ಕಾಗೋಲ್ಲ, ಆದ್ದರಿಂದ ಲೇಖಕರು ಈ ರೀತಿ ಚಿತ್ರಗಳನ್ನು ಕೊಟ್ಟಿರ್ತಾರೆ. ಇಲ್ಲಿ ಏನಾಗಿದೆ ಅಂದರೆ, ಒಂದು ಬಣ್ಣದ ನೀರಿರ್ತಕ್ಕಂಥ ಒಂದು ಗಾಜಿನ ಲೋಟ, ಅಂದರೆ ಒಂದು ಗಾಜಿನ ಲೋಟ ತಗೊಳ್ಳಿ, ಅದಕ್ಕೆ ಬಣ್ಣದ ನೀರು ಹಾಕಲಿ. ಬಣ್ಣದ ನೀರು ಅಂದರೆ ನೀರು ಹಾಕ್ಬಿಟ್ಟು ಒಂದು ಡ್ರಾಪ್ ರೆಡ್ ಇಂಕ್ ಹಾಕಲಿ. ಆಮೇಲೆ ಒಂದು ಸಸ್ಯ, ಉದಾಹರಣೆಗೆ ನೀವು ತಗೊಳ್ಬೇಕು ಅಂತಂದರೆ ಸೊಪ್ಪಿನ ಆಗ್ಬೋದು, ಅಥವಾ ದಂಟಿನ ಸೊಪ್ಪು ಆಗ್ಬೋದು, ಅಥವಾ ಕೊತ್ತಂಬರಿ ಸೊಪ್ಪಿನ ಒಂದು ದಂಟನ್ನು ಒಂದು ಕಾಂಡವನ್ನು ಇಟ್ಟು ಅರ್ಧ ಮುಕ್ಕಾಲು ಗಂಟೆ ಇಟ್ಟು ಆದಮೇಲೆ ಏನಾಗುತ್ತೆ ಅಂತ ವೀಕ್ಷಣೆ ಮಾಡೋದನ್ನು ಇಲ್ಲಿ ಚಿತ್ರದಲ್ಲಿ ತೋರಿಸಿದ್ದಾರೆ. ಇದನ್ನು ನೀವು ಎಕ್ಸ್ಪ್ಲೈನ್ ಮಾಡಬೇಕು ಮಕ್ಕಳಿಗೆ. ಈ ಚಿತ್ರ ನೋಡಿ, ಇದು ಇಲ್ಲಿ ಕಾಂಡ ಮತ್ತು ಕಾಂಡದಲ್ಲಿರ್ತಕ್ಕಂಥ ಕಾಂಡದ ಕೆಲಸವೇನು ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಇದನ್ನು ಸಹಿತ ಸ್ವಲ್ಪ ವಿವರವಾಗಿ ನೀವು ಹೇಳೋದಕ್ಕೆ ಪ್ರಯತ್ನ ಮಾಡಬೇಕಾಗ್ಬೋದು. ನಾನು ಟೈಮ್ನ ಕೊರತೆ ಇರೋದ್ರಿಂದ ಹೆಚ್ಚಿಗೆ ಹೇಳ್ತಾ ಇಲ್ಲ. ಆದರೆ ಈ ಚಿತ್ರಗಳನ್ನು ನೀವು ಮಕ್ಕಳಿಗೆ ಅಥವಾ ಮಕ್ಕಳು ಈ ಚಿತ್ರಗಳನ್ನು ನೋಡಿ ಕಲಿಬೇಕು ಅನ್ನೋದನ್ನು ಹೇಳ್ತಾ ಇದ್ದೀನಿ ನಾನು. ಇಲ್ಲಿ ಪುನಃ ಇದು ನಿಮ್ಮ ಪುಸ್ತಕದಲ್ಲೇ ಕೊಟ್ಟಿರ್ತಕ್ಕಂಥ ಪುಸ್ತಕಗಳು, ಎಲೆಯ ಚಿತ್ರ ಕೊಟ್ಟಿದ್ದಾರೆ. ಅಲ್ಲಿ ಎರಡು ಮುಖ್ಯವಾಗಿರ್ತಕ್ಕಂಥದ್ದನ್ನು ಪಟ್ಟಿ ಮಾಡಿದ್ದಾರೆ. ಎಲೆ ತೊಟ್ಟು ಮತ್ತು ಪತ್ರ ಪಟಿಲ ಅನ್ನೋದನ್ನು ಇದು ತೋರಿಸ್ತಾ ಇದ್ದಾರೆ. ಇನ್ನೊಂದು ಚಿತ್ರದಲ್ಲಿ ಹೇಗೆ ಒಂದು ಎಲೆಯ ಚಿತ್ರವನ್ನು ತಗೊಳ್ಬೋದು ಅಂತ ಬುಕ್ನಲ್ಲಿ, ಟೆಕ್ಸ್ಟ್ ಬುಕ್ಕಲ್ಲಿ ಟೆಕ್ಸ್ಟ್ ಇದೆ, ಅದನ್ನು ಓದಿ ಕಲ್ತ್ಕೊಳ್ಳಿ. ಆದರೆ ಈ ಚಿತ್ರಗಳು ಏನು ಅನ್ನೋದನ್ನು ನೀವು ತಿಳ್ಕೋಬೇಕು.
ಇಲ್ಲಿ ಎಲೆಯ ಚಿತ್ರಗಳನ್ನು ಎರಡು ತೋರಿಸಿದ್ದಾರೆ. ಒಂದು ಸಿರೆ ಅಂದರೆ ವೆಯಿನ್ಸ್ ಅಂತ ಹೇಳ್ತೀವಲ್ಲ, ಅದು ಮಧ್ಯದ ಎಲೆಯ ಮಧ್ಯದಲ್ಲಿ ಗೆರೆ ಬಿಳೆ ಕಾಣಿಸುತ್ತಲ್ಲ, ಅದು ಮಧ್ಯ ಸಿರೆ. ಅದರ ಪಕ್ಕದಲ್ಲಿರ್ತಕ್ಕಂಥದ್ದು ಕವಲು ಸಿರೆಗಳು. ಎರಡು ರೀತಿಯಾಗಿರ್ತಕ್ಕಂಥ ಸಿರೆಯ ವಿನ್ಯಾಸವನ್ನು ತೋರಿಸಿದ್ದಾರೆ, ಸಮಾನಾಂತರ ಮತ್ತು ಜಾಲಿಕಾ ರೂಪದಲ್ಲಿ. ಅದನ್ನು ಏನು ಅಂತ ಮಕ್ಕಳಿಗೆ ನೀವು ಚಿತ್ರಗಳ ಮೂಲಕ ಎಕ್ಸ್ಪ್ಲೈನ್ ಮಾಡೋದು ಅನುಕೂಲ ಆಗ್ಬೋದು ಅಂತ ನನಗನ್ಸುತ್ತೆ. ಮಕ್ಕಳು ಸಹಿತ ಓದಬೇಕಾದ್ರೆ ಚಿತ್ರಗಳನ್ನು ನೋಡಿ ನೀವು ಕಲ್ತ್ಕೊಂಡ್ರೆ ನಿಮಗೆ ಇವೆಲ್ಲವೂ ಜ್ಞಾಪಕದಲ್ಲಿ ಬಹಳ ಕಾಲ ಉಳಿಯುತ್ತೆ. ಇಲ್ಲಿ ಒಂದು ಪ್ರಯೋಗವನ್ನು ಮಾಡೋದಕ್ಕೆ ತೋರಿಸ್ತಾ ಇದ್ದಾರೆ. ಈ ಪ್ರಯೋಗವನ್ನು ಏನು ಅಂತ ನಾನು ಒಂದು 3-4 ಸೆಕೆಂಡಲ್ಲಿ ಹೇಳ್ಬಿಡ್ತೀನಿ. ಹಸಿರು ಬಣ್ಣದಲ್ಲಿರ್ತಕ್ಕಂಥ ಎಲೆಯ ಬಣ್ಣವನ್ನು ತೆಗೆಯೋದಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ದಾರೆ. ಅದು ಹೇಗೆ ಅಂತಂದರೆ, ಒಂದು ಬೀಕರ್ನಲ್ಲಿ ನೀರು ತಗೊಂಡು ಒಂದು ಟೆಸ್ಟ್ ಟ್ಯೂಬ್ನಲ್ಲಿ ಎಲೆಯನ್ನು ಹಾಕಿ, ಆ ಟೆಸ್ಟ್ ಟ್ಯೂಬ್ನೊಳಗೆ ಮದ್ಯಸಾರವನ್ನು ಹಾಕಿ ಅದನ್ನು ಕುದಿಸಿದರೆ, 10-15 ನಿಮಿಷ ಕುದಿಸಿದರೆ ಎಲೆಯಲ್ಲಿರ್ತಕ್ಕಂಥ ಹರಿತು ಅನ್ನೋದು ಹೋಗ್ಬಿಡುತ್ತೆ. ಅದಾದಮೇಲೆ ಎಲೆ ಬಿಳಿಯ ಬಣ್ಣಕ್ಕೆ ಬರುತ್ತೆ. ಬಿಳಿಯ ಬಣ್ಣದ ಎಲೆಯನ್ನು ತೆಗೆದುಕೊಂಡು ಅಥವಾ ಹಸಿರು ಇಲ್ಲದ ಎಲೆಯನ್ನು ತೆಗೆದುಕೊಂಡು ಒಂದು ಪಾತ್ರೆಯಲ್ಲಿಟ್ಟು ಅದ್ರ ಮೇಲೆ ಅಯೋಡಿನ್ ದ್ರಾವಣವನ್ನು ಹಾಕಿದಾಗ ಅದು ನೀಲಿ ಬಣ್ಣಕ್ಕೆ ತಿರುಗುತ್ತೆ. ಇದರಿಂದ ಏನು ತೋರಿಸುತ್ತೆ ಅಂದರೆ, ಎಲೆಗಳು ಕೆಲಸ ಮಾಡಿ ಹರಿತ್ತಿನ ಸಹಾಯದಿಂದ ಆಹಾರವನ್ನು ತಯಾರು ಮಾಡುತ್ತೆ ಅಂತ ಈ ಒಂದು ಪ್ರಯೋಗ ತೋರಿಸುತ್ತೆ. ಇದನ್ನು ನೀವು ಓದಿ ತಿಳ್ಕೊಂಡ್ರೆ ನೀವು ಪರೀಕ್ಷೆಗಳಲ್ಲಿ ಬರೆಯೋದಕ್ಕೆ ಅನುಕೂಲವಾಗುತ್ತೆ. ಇಲ್ಲೂ ಅಷ್ಟೇ ನೋಡಿ, ಚಿತ್ರದಲ್ಲಿ ಒಂದರಲ್ಲಿ ನೀರು ಹಾಕ್ತಿದ್ದಾರೆ, ಇನ್ನೊಂದು ಕಡೆ ಚಿತ್ರದಲ್ಲಿ ಎರಡು ಪಾತ್ರಗಳಲ್ಲಿ ಅಥವಾ ಎರಡು ಒಂದು ಪಾಟ್ನಲ್ಲಿ, ಒಂದು ಪಾಟ್ನಲ್ಲಿ ಗಿಡ ಹಾಕಿ ಅದಕ್ಕೆ ನೀರು ಹಾಕಿದ್ದಾರೆ, ಮಣ್ಣಿದೆ. ಇನ್ನೊಂದು ಗಿಡದಲ್ಲಿ ಮಣ್ಣು ಮತ್ತು ಗಿಡ ಹಾಕಿದ್ದಾರೆ, ಆದರೆ ಬೇರುಗಳನ್ನು ತೆಗೆದು ಬಿಟ್ಟಿದ್ದಾರೆ. ಆ ಬೇರನ್ನು ತೆಗೆದರೆ ಏನಾಗ್ಬೋದು ಅನ್ನೋ ಪ್ರಶ್ನೆಗಳನ್ನು ನೀವು ಕೇಳಬೇಕಾಗ್ಬೋದು. ಇದು ಒಂದು ಪ್ರಯೋಗ ಮಾಡ್ತಕ್ಕಂಥ ಚಿತ್ರವನ್ನು ತೋರಿಸಿದ್ದಾರೆ. ಈ ಎಡಗಡೆ ಇರ್ತಕ್ಕಂಥ ಚಿತ್ರ ಇದೆಯಲ್ಲ, ಅದರಲ್ಲಿ ಹತ್ತಿಯಲ್ಲಿ ಸ್ವಲ್ಪ ಎರಡು ರೀತಿಯ ಹತ್ತಿ ತಗೊಳ್ಳಿ, ಒಣಗಿರೋದು ಮತ್ತು ಸ್ವಲ್ಪ ಹಸಿ ಹತ್ತಿ. ಅದರಲ್ಲಿ ಬೀಜಗಳನ್ನು ಹೆಸರು ಕಾಳು ಅಥವಾ ಹುರುಳಿ ಕಾಳನ್ನು ಹಾಕಿ 4 ದಿವಸ ಮುಚ್ಚಿಟ್ರೆ ಏನಾಗ್ಬೋದು ಅನ್ನೋದೊಂದು ಊಹೆ ಮಾಡೋ ಮಕ್ಕಳು ಕೇಳಬೇಕು. ಬಲಗಡೆಯಲ್ಲಿ ಮೆಕ್ಕೆಜೋಳ ಮತ್ತು ಇನ್ನೊಂದು ತೋರಿಸಿದ್ದಾರೆ. ಅದರಲ್ಲಿ ಹೇಗೆ ಮೊಟ್ಟ ಮೊದಲು ಬೀಜಗಳು ಮೊಳಕೆ ಒಡೆದಾಗ ಯಾವ ರೀತಿ ಬೇರು ಬರುತ್ತೆ, ಯಾವ ರೀತಿ ಕಾಂಡ ಬರುತ್ತೆ ಅನ್ನೋದನ್ನು ಇಲ್ಲಿ ಎಕ್ಸ್ಪ್ಲೈನ್ ಮಾಡಬೇಕು ನೀವು. ಇಲ್ಲಿ ಎರಡು ಚಿತ್ರದಲ್ಲಿ ಒಂದರಲ್ಲಿ ಟ್ಯಾಪ್ ರೂಟ್ ಅಥವಾ ತಾಯಿ ಬೇರಿನ ಸಮೂಹ ತೋರಿಸಿದ್ದಾರೆ, ಇನ್ನೊಂದರಲ್ಲಿ ತಂತು ಬೇರಿನ ಸಮೂಹ ತೋರಿಸಿದ್ದಾರೆ. ಅವೆರಡಕ್ಕೂ ಇರ್ತಕ್ಕಂಥ ಏನು ವ್ಯತ್ಯಾಸಗಳನ್ನು ನೀವು ಹೇಳಬೇಕು, ಕಲ್ತ್ಕೋಬೇಕು ಮಕ್ಕಳು, ಮತ್ತು ಚಿತ್ರಗಳನ್ನು ಬರೆಯೋದನ್ನು ಕಲ್ತ್ಕೊಳ್ಬೇಕು.
ಇಲ್ಲಿ ಎರಡು ಚಿತ್ರ ಇದೆ. ಈ ಚಿತ್ರದಲ್ಲಿ ಏನು ತೋರಿಸ್ತಿದ್ದಾರೆ, ಏನು ನೀವು ಕಲ್ತ್ಕೋಬೇಕು ಅಂತ ಹೇಳಿದ್ರೆ, ಕಾಂಡದಲ್ಲಿ ಎರಡು ರೀತಿಯಾಗಿ ಒಂದು ವಸ್ತುಗಳು ಹರಿತಾ ಇರುತ್ತೆ. ಒಂದು ಬೇರಿನ ಮೂಲಕ ಬಂದಂಥ ನೀರುಗಳು ಮೇಲಕ್ಕೆ ಹೋಗ್ತಿರುತ್ತೆ, ಇನ್ನೊಂದು ಎಲೆಗಳಲ್ಲಿ ತಯಾರಾಗಿರ್ತಕ್ಕಂಥ ಆಹಾರ ಎಲ್ಲ ಕಡೆಗೂ ಹೋಗ್ತಾ ಇರುತ್ತೆ. ಅಂದರೆ ದ್ವಿಮುಖ ಚಲನೆ ಇರುತ್ತೆ. ಎಲ್ಲ ಸಸ್ಯಗಳಲ್ಲಿ ಕಾಂಡಗಳಲ್ಲಿ ಎರಡು ಮೇಲೆ ಕೆಲವು ಹೋಗ್ತಿರುತ್ತೆ, ಕೆಳಗೆ ಕೆಲವು ಬರ್ತಿರುತ್ತೆ. ಅದನ್ನು ಮುಂದಿನ ತರಗತಿಯಲ್ಲಿ ನೀವು ತಿಳ್ಕೊಬೋದು. ಝೈಲಮ್ ನೀರಿನ ಕೊಳವೆ, ಫ್ಲೋಯಮ್ ಅಂತಕ್ಕಂಥದ್ದು ಆಹಾರ ತರ್ತಕ್ಕಂಥದ್ದು. ಇಲ್ಲಿ ಹೆಚ್ಚಿಗೆ ಹೇಳೋಕ್ಕಾಗೋಲ್ಲ ನನಗೆ, ಆದರೆ ಈ ಒಂದು ಚಿತ್ರಗಳನ್ನು ನೋಡಿ ನೀವು ಕಲ್ತ್ಕೊಳ್ಬೇಕು. ಹೂವಿನ ಬಗ್ಗೆ ಈ ಚಿತ್ರದಲ್ಲಿ ತೋರಿಸಿದ್ದಾರೆ. ಎಡಭಾಗದಲ್ಲಿ ಒಂದು ಸ್ಟೆಮ್ ಅಥವಾ ಒಂದು ಸಸ್ಯದ ಒಂದು ಕಾಂಡ ಇದೆ. ಅಲ್ಲಿ ಏನೂ ಕಾಣಿಸ್ತಾ ಇಲ್ಲ, ಬರೀ ಮೊಗ್ಗೆಗಳಿವೆ. ಎರಡನೇದರಲ್ಲಿ ಎಲೆಗಳು ಮತ್ತು ಮೊಗ್ಗೆಗಳಿವೆ. ಮೂರನೇದರಲ್ಲಿ ಹೂವು ಬಿಟ್ಟಿದೆ. ಬಲಗಡೆ ಇರತಕ್ಕಂಥ ಒಂದು ಚಿತ್ರದಲ್ಲಿ ಹೂವಿನ ಮೊಗ್ಗು, ಆ ಮೊಗ್ಗಿನಲ್ಲಿರ್ತಕ್ಕಂಥ ಭಾಗಗಳು ಹಸಿರು ಬಣ್ಣದ ಭಾಗಗಳಿಗೆ ಪುಷ್ಪಪತ್ರ ಅಂತ ಕರೀತಾರೆ, ಬಣ್ಣದ ಇರ್ತಕ್ಕಂಥದಕ್ಕೆ ಪುಷ್ಪದಳ ಅಂತಾರೆ. ಈ ಪುಷ್ಪಪತ್ರ, ಪುಷ್ಪದಳ ಎಲ್ಲವೂ ಸಹಿತ ಎಲೆಗಳು ಮಾರ್ಪಾಟಾಗಿರ್ತಕ್ಕಂಥದ್ದು. ಹೂವಿನ ಬಗ್ಗೆ ಮುಂದೆ ಚಿತ್ರಗಳಿವೆ, ಬನ್ನಿ ನೋಡೋಣ. ಈ ಚಿತ್ರದಲ್ಲಿ ಬಲಗಡೆ ಇರ್ತಕ್ಕಂಥದ್ರಲ್ಲಿ ಹೂವಿನ ಬಣ್ಣಗಳು ಎಷ್ಟಿರುತ್ತೆ ಅಂತ, ಅಂದರೆ ದಳಗಳ ಬಣ್ಣ ಯಾವ ರೀತಿ ಇರುತ್ತೆ ಅಂತ ತೋರಿಸಿದ್ದಾರೆ. ಎಡಭಾಗದಲ್ಲಿ ಗಂಟೆಯಾಕಾರದ ಹೂವಿರುತ್ತೆ. ಹೂವಿನ ಆಕಾರಗಳು ಬೇರೆ ಬೇರೆಯಾಗಿರ್ಬೋದು, ಅದನ್ನು ನೀವು ಕಲ್ತ್ಕೋಬೇಕು. ಅಂದರೆ ಇಲ್ಲಿ ಹೂವಿನಲ್ಲಿ ಇರ್ತಕ್ಕಂಥ ಭಾಗಗಳು ಅಂದರೆ ಹೂವಿನ ಪತ್ರ ಮತ್ತು ಹೂವಿನ ದಳ ಮತ್ತು ಒಳಗಿರ್ತಕ್ಕಂಥ ಭಾಗಗಳು ಮುಂದಿನ ಚಿತ್ರದಲ್ಲಿ ನೋಡೋಣ. ಹೂವಿನಲ್ಲಿರ್ತಕ್ಕಂಥ ಭಾಗಗಳನ್ನು ತೋರಿಸಿದ್ದಾರೆ. ಹೂವು ದ್ವಿಲಿಂಗವಾಗಿರ್ಬೋದು ಅಥವಾ ಏಕಲಿಂಗವಾಗಿರ್ಬೋದು. ಹಾಗಂದ್ರೇನು? ದ್ವಿಲಿಂಗ ಅಂದರೆ ಎರಡು ರೀತಿಯಾಗಿರ್ತಕ್ಕಂಥ ವಸ್ತುಗಳಿರುತ್ತೆ. ಒಂದು ಕೇಸರ ಸಮೂಹ ಅಂತ, ಇನ್ನೊಂದು ಶಲಾಕ ಅಂತ. ಕೇಸರ ಸಮೂಹ ಅಂತಕ್ಕಂಥದ್ದು ಪುಲ್ಲಿಂಗ, ಅಂದರೆ ಅದು male part of the flower ಆಗುತ್ತೆ. ಇನ್ನೊಂದು ಶಲಾಕ ಅಂತ ಹೇಳ್ತೀವಿ, ಅದು female part of the flower ಆಗುತ್ತೆ. ಅದು ಏನು ಅನ್ನೋದನ್ನು ಬಲಭಾಗದಲ್ಲಿ ಚಿತ್ರದಲ್ಲಿ ತೋರಿಸಿದ್ದಾರೆ. ಅದನ್ನು ನೀವು ಏನು ಅಂತ ಮಕ್ಕಳು ಚಿತ್ರಗಳನ್ನು ನೋಡಿ ಮೇಷ್ಟ್ರುಗಳ, ಉಪಾಧ್ಯಾಯರನ್ನಾಗಲಿ ಅಥವಾ ತಂದೆ ತಾಯಿಗಳನ್ನಾಗಲಿ ಕೇಳಿ ತಿಳ್ಕೋಬೇಕು, ಅಥವಾ ನಿಮ್ಮ ಅಕ್ಕಪಕ್ಕದವ್ರನ್ನ ಕೇಳಿ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಒಟ್ಟಿನಲ್ಲಿ ಈ ಚಿತ್ರಗಳನ್ನು ನೋಡಿ ನೀವೇನು ಕಲ್ತ್ಕೋಬೇಕು ಅನ್ನೋದನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ.
ನೀವು ಒಂದು ಹೂವಿನ ಚಿತ್ರವನ್ನು ಬಿಡಿಸೋದನ್ನು ಕಲಿಬೇಕು ಮತ್ತು ಹೂವಿನಲ್ಲಿರ್ತಕ್ಕಂಥ ಮುಖ್ಯವಾಗಿ ನಾಲ್ಕು ಭಾಗಗಳನ್ನು ನೀವು ಹೇಗೆ ಬರಿಬೇಕು ಅನ್ನೋದು ಕಲ್ತ್ಕೋಬೇಕು. ಅದು ಭಾಗಗಳು ಯಾವುದು ಅಂದರೆ, ಹಸಿರು ಬಣ್ಣದ ಸೆಪಲ್ಸ್ ಅಂತ ಹೇಳ್ತೀವಲ್ಲ, ಆ ಹೂವಿನ ಪತ್ರಗಳು ಅಂತ ಕರೀತಾರೆ. ಮತ್ತು ಬಣ್ಣ ಬಣ್ಣದ ಪೆಟಲ್ಸ್ ಅಂತ ಹೇಳ್ತೀವಲ್ಲ, ಪೆಟಲ್ಸ್ ಅಂತಂದರೆ ಹೂ ದಳಗಳು ಅಂತ ಕರೀತಾರೆ. ಮತ್ತು ಕೇಸರ ದಂಡಗಳು ಮತ್ತು ಶಲಾಕೆ, ಇವುಗಳ ಚಿತ್ರವನ್ನು ನೀವು ಬರೆಯೋದಕ್ಕೆ ಪ್ರಯತ್ನ ಮಾಡಬೇಕು. ಮತ್ತು ಚಿತ್ರವನ್ನು ಹೇಗೆ ಬರೀಬೇಕು, ಚಿತ್ರಗಳನ್ನು ಹೇಗೆ ನೀವು ಲೇಬಲ್ ಮಾಡಬೇಕು ಅನ್ನೋದನ್ನು ಇಲ್ಲಿ ತೋರಿಸಿದೆ. ಇದು ನಿಮ್ಮ ಪುಸ್ತಕದಲ್ಲಿರ್ತಕ್ಕಂಥ ಒಂದು ಈ Chapter, ಈ ಅಧ್ಯಾಯದ ಸಮ್ಮರಿ ಇದೆ. ಅದನ್ನು ಸಹಿತ ನೀವು ಓದಿ ಕಲ್ತ್ಕೊಂಡ್ರೆ, ನೀವು ಚಿತ್ರಗಳನ್ನು ನೋಡಿ ನೋಡಿ ಇವುಗಳನ್ನು ಕಲ್ತ್ಕೊಂಡ್ರೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಬರೆಯೋದಕ್ಕೆ ಸಾಧ್ಯವಾಗುತ್ತೆ. ಮತ್ತು ಇವುಗಳನ್ನ ಜ್ಞಾಪಕ ಇಟ್ಕೊಂಡ್ರೆ ಮುಂದಿನ ತರಗತಿಗಳಿಗೆ ಅನುಕೂಲವಾಗುತ್ತೆ. ಇದರ ಸಮ್ಮರಿ. ಇಲ್ಲಿ ಈ ಅಧ್ಯಾಯದಲ್ಲಿರ್ತಕ್ಕಂಥ ಚಿತ್ರಗಳನ್ನು ಪಟ್ಟಿ ಮಾಡಿದ್ದೀನಿ. ಅದರ ವಿವರಣೆಯನ್ನು ಸ್ವಲ್ಪ ನಾನು ಹೇಳಿದ್ದೀನಿ. ಆ ವಿವರಣೆಯನ್ನು ನೀವು ಮಾಡೋದು ಕಲ್ತ್ಕೋಬೇಕು. ಮತ್ತು ಎಲೆಯ ಚಿತ್ರವನ್ನು ಬರೆದು ಬೇರೆ ಬೇರೆ ಭಾಗ ಗುರುತಿಸೋದು ಕಲ್ತ್ಕೋಬೇಕು. ಹೂವಿನ ಚಿತ್ರ ಬರೆಯೋದನ್ನು ಕಲ್ತ್ಕೋಬೇಕು. ಹಾಗೆಯೇ ರೂಟ್ಸ್ ಅಂತ ಹೇಳ್ತೀವಲ್ಲ, ಅಂದರೆ ಬೇರಿನ ಸಮೂಹ ಚಿತ್ರಗಳನ್ನು ಬರೆಯೋದಕ್ಕೆ ನೀವು ಪ್ರಯತ್ನ ಮಾಡಬೇಕು. ಒಂದು ಸಸ್ಯದ ಚಿತ್ರವನ್ನು ಬರೆದು ಅದರ ಬೇರೆ ಬೇರೆ ಭಾಗಗಳನ್ನು ಬರೆಯೋದಕ್ಕೆ ನೀವು ಪ್ರಾಕ್ಟೀಸ್ ಮಾಡಬೇಕಾಗ್ಬೋದು. ಇವೆಲ್ಲವೂ ಸಹಿತ ನಿಮ್ಮ ಪುಸ್ತಕದಲ್ಲಿರ್ತಕ್ಕಂಥ ಚಿತ್ರಗಳಲ್ಲಿದೆ, ಅದನ್ನು ನೋಡಿ ಕಲ್ತ್ಕೊಳ್ಳಿ. ಇದು ಸಹಿತ ನಿಮ್ಮ ಪುಸ್ತಕದಲ್ಲಿರ್ತಕ್ಕಂಥ ಒಂದು ಚಿತ್ರ. ಇದು the end, ಇಲ್ಲಿಗೆ ಸಮಾಪ್ತವಾಗುತ್ತೆ. ನೀವು ಇವೆಲ್ಲವನ್ನು ಓದಿ ಕಲ್ತ್ಕೊಳ್ತೀರಾ ಅಂತ ನಾನು ಅನ್ಸ್ಕೊಂಡಿದ್ದೀನಿ. ದಯವಿಟ್ಟು ಪ್ರಯತ್ನ ಮಾಡಿ.